ಯಾವಹೂವುಯಾರಮುಡಿಗೋ?ಭಾಗ-68. ಸಾನ್ವಿ, ನಿಶಾ ಜೊತೆಗೆ ಅವಳ ತಂದೆ ಆಡಿದ ಮಾತಿಂದ ಕೂಡ ವಿಕ್ರಮ್ ಮನಸ್ಸಿಗೆ ಹೇಳಲಾರದಂಥ ನೋವಾಗಿತ್ತು. ಅವನು, ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ ನಿಶಾ ನನ್ನತ್ರ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾಳಾ? ಮೊದಲೆಲ್ಲ ನಿನ್ನ ಫೋನ್ ಕಾಲ್ಗೆ ಕಾಯ್ತಿರ್ತೀನಿ ಅಂತಿದ್ದ ನಿಶಾ ಈಗ ಕಾಲ್ ಮಾಡಿದ್ರೆ ಇರಿಟೇಟ್ ಆಗ್ತಾಳೆ, ಸೆನ್ಸ್ ಇಲ್ವಾ ಅಂತ ಹೇಳ್ತಾಳೆ. ಇನ್ನು ಅಂಕಲ್, ನಾನು ಅವರ ಅಳಿಯ ಆಗೋನು, ನಮ್ಮ ಪ್ರೀತಿಗೆ ಒಪ್ಪಿ ನನ್ನನ್ನು ಮೆಚ್ಚಿಕೊಂಡು ಹೊಗಳಿದ ಅವರು ಇವತ್ತು ನನ್ನನ್ನೇ ಇಡಿಯಟ್ ಅಂತ ಬೈತಾರೆ ಅಂದರೆ ಸಮಥಿಂಗ್ is wrong. ಯಾಕೆ ಇವರು ನನ್ನ ಜೊತೆ ಹೀಗೆ ನಡ್ಕೋತಿದ್ದಾರೆ? ಇನ್ನು ಸಾನ್ವಿ, ನಾನು ಅವಳತ್ರ ಹೇಗೆ ನಡ್ಕೊಂಡೆ, ಅದಕ್ಕೆ ಅವಳಿಗೆ ನನ್ನ ಮೇಲೆ ಕೋಪ, ಅದಕ್ಕೆ ಹಾಗೆ ನಡ್ಕೋತಿದ್ದಾಳೆ. ಕೋಪ ಕಮ್ಮಿ ಆದಮೇಲೆ ಅವಳು ನಾರ್ಮಲ್ ಆಗ್ತಾಳೆ, ಪಾಪ ಅವಳು. ಆದರೆ ನಿಶಾ ಮತ್ತೆ ಅವರಪ್ಪನಿಗೆ ಏನಾಗಿದೆ ಅಂತ ಯೋಚಿಸಿದ ಅವನ ಮನಸ್ಸಿಗೆ ನೋವಾಗಿತ್ತು. ಪಂಕಜ್ ವಿಕ್ರಮ್ಗೆ ಕಾಲ್ ಮಾಡಿದ. ವಿಕ್ರಮ್, ಸಾನ್ವಿ ಈಗ ಹೇಗಿದ್ದಾರೆ ಎಂದ. ವಿಕ್ರಮ್, ಇಲ್ಲ, ಇನ್ನೂ ಹುಷಾರಾಗಿಲ್ಲ. I think ಅವಳಿಗೆ 3 ಡೇಸ್ ಹೊಟ್ಟೆ ನೋವಿರುತ್ತೆ. ಇವತ್ತಿಗೆ ಎರಡನೇ ದಿನ, ಮೋಸ್ಟ್ಲಿ ನಾಳೆ ಕೂಡ ಅವಳಿಗೆ ಸುಸ್ತು ಇರತ್ತೆ ಎಂದ. ಪಂಕಜ್, ಸರಿ ಕಣೋ, ಜೋಪಾನವಾಗಿ ನೋಡ್ಕೊ. ಆದರೆ ನಿನ್ನ ವಾಯ್ಸ್ ಯಾಕೋ ಹೀಗಿದೆ, ಮತ್ತೆ ಏನಾಯಿತು? ಏನೂ ಇಲ್ಲ ಅಂತ ಮಾತ್ರ ಹೇಳಬೇಡ, ನಿಜ ಹೇಳು ಎಂದ. ವಿಕ್ರಮ್, ಅದು ನಿಶಾಗೆ ಕಾಲ್ ಮಾಡಿದ್ದೆ, ಅವಳು ರಿಸೀವ್ ಮಾಡಿಲ್ಲ, ಅದಕ್ಕೆ ಅವರಪ್ಪಂಗೆ ಕಾಲ್ ಮಾಡಿದೆ ಎಂದು ನಿಶಾ ತಂದೆ ತನ್ನೊಂದಿಗೆ ಮಾತಾಡಿದ್ದನ್ನು ಹೇಳಿದ. ನಂತರ ಪಂಕಜ್, ಇತ್ತೀಚೆಗೆ ನಿಶಾ ಮತ್ತೆ ಅವಳ ತಂದೆ ನನ್ನ ಹತ್ರ ತುಂಬ ರೂಡಾಗಿ ಮಾತಾಡ್ತಾರೆ. ಅವರ ನಡವಳಿಕೆಯಿಂದ ನನಗೆ ತುಂಬ ಬೇಜಾರಾಗಿದೆ. ಜೊತೆಗೆ ಸಾನ್ವಿ ನನ್ನನ್ನು ನಾನು ಬದುಕಿದ್ರೂ ಸತ್ರು ನಿಮಗೆ ಏನೂ ವ್ಯತ್ಯಾಸ ಇಲ್ಲ, ನನ್ನ ಬಗ್ಗೆ ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಲು ಕಣೋ. ನಾನು ಅವಳಿಗೆ ನೋವು ಮಾಡಿದ್ದೀನಿ, ಅದಕ್ಕೆ ಅವಳು ನನ್ನನ್ನು ದ್ವೇಷ ಮಾಡ್ತಿದ್ದಾಳೆ ಅನಿಸುತ್ತೆ ಪಂಕಜ್, ನಿಶಾ ಮತ್ತು ಅವಳ ತಂದೆ ನಿನ್ನ ಹತ್ರ ಹಾಗೆ ಮಾತಾಡಿದ್ರಿಂದ ನಿನಗೆ ನೋವಾದರೆ ಆಗಲಿ, ಮುಂದೆ ಇದರಿಂದ ನಿನಗೆ ತುಂಬ ಒಳ್ಳೆಯದು.
ಎಂದ.
ಹೀಗೆ ನಡೆದ್ರೆ ಅವರನ್ನು ನೀನೇ ದೂರ ಮಾಡ್ತೀಯ, ಅದು ನಿನ್ನ ಜೀವನಕ್ಕೆ ಒಳ್ಳೆಯದು ಎಂದು ಮನಸ್ಸಲ್ಲಿ ಅಂದುಕೊಂಡು ನಂತರ ವಿಕ್ರಮ್, ಏನು ಹೇಳ್ತಿದ್ಯಾ, ಸಾನ್ವಿ ನಿನ್ನ ಹತ್ರ ಹಾಗೆ ಮಾತಾಡಿದ್ರಾ ಎಂದ. ವಿಕ್ರಮ್, ಹೌದು, ಅವಳ ಮನಸ್ಸಿಗೆ ನಾನು ತುಂಬ ನೋವು ಮಾಡಿದ್ದೀನಿ ಎಂದ. ಅಷ್ಟರಲ್ಲಿ ಲಕ್ಷ್ಮಿ ವಿಕ್ರಮ್ನ ರೂಮ್ಗೆ ಬಂದವಳು ವಿಕ್ರಮಪ್ಪ ಅಂತ ಕೂಗಿದಳು. ಅವಳ ಕೂಗು ಕೇಳಿ ವಿಕ್ರಮ್, ಏನಾಯ್ತು ಲಕ್ಷ್ಮಮ್ಮ ಎಂದ. ಲಕ್ಷ್ಮಿ, ವಿಕ್ರಮಪ್ಪ, ಸಾನ್ವಿ ಅಮ್ಮ ನಿದ್ದೆಲಿ ಏನೇನೋ ಮಾತಾಡ್ತಾವ್ರೆ, ಬೇಗ ಬನ್ನಿ ಎಂದಳು. ಅದನ್ನು ಕೇಳಿಸಿಕೊಂಡ ಪಂಕಜ್, ಸರಿ ವಿಕ್ರಮ್, ಸಾನ್ವಿಯವರನ್ನ ನೋಡು ಹೋಗು ಎಂದು ಹೇಳಿ ಕಾಲ್ ಕಟ್ ಮಾಡಿದ. ವಿಕ್ರಮ್ ಒಂದು ಕ್ಷಣ ತಡ ಮಾಡದೆ ಸಾನ್ವಿ ಇದ್ದ ರೂಮ್ ಕಡೆ ಓಡಿದ. ಲಕ್ಷ್ಮಿ ಅವನನ್ನು ಹಿಂಬಾಲಿಸಿದಳು. ಅಷ್ಟರಲ್ಲಿ ಅಲ್ಲಿಗೆ ಸ್ವರ್ಣ ಕೂಡ ಬಂದಳು. ಸಾನ್ವಿ, ಹೊಡಿಬೇಡ, ನೋವಾಗುತ್ತೆ, ಹೊಡಿಬೇಡ, ಬೇಡ ತುಂಬ ನೋವಾಗ್ತಿದೆ ಅಂತ ಕೂಗ್ತಿದ್ಲು. ಸ್ವರ್ಣ, ಸಾನ್ವಿ ಕಣ್ಬಿಡು, ನಿನಗೆ ಯಾರೂ ಹೊಡಿತಿಲ್ಲ, ಎಚ್ಚರ ಮಾಡ್ಕೋ ಎನ್ನುತ್ತಾ ಸಾನ್ವಿಯನ್ನು ಎಚ್ಚರಿಸುವ ಪ್ರಯತ್ನ ಮಾಡುತ್ತಿದ್ದಳು. ವಿಕ್ರಮ್ ಸಾನ್ವಿಗೆ ಚಿಕ್ಕಂದಿನಲ್ಲಿ ತಾನು ಹೊಡೆಯುವಾಗ ಅವಳು ಹೇಳುತ್ತಿದ್ದ ಮಾತುಗಳಿವು. ಅದನ್ನು ಕೇಳಿ ಅವನಿಗೆ ಶಾಕ್ ಆಯಿತು. ಅವನು ತನ್ನ ಮನಸ್ಸಿನಲ್ಲಿ, ಚಿಕ್ಕಂದಿನಲ್ಲಿ ನಾನು ಮಾಡಿದ ತಪ್ಪಿನಿಂದ ಸಾನ್ವಿ ಮನಸ್ಸಿಗೆ ಆಘಾತವಾಗಿದೆ, ನೋವಾಗಿದೆ, ಈಗಲೂ ಆ ನೋವು ಭಯವಾಗಿ ಕಾಡ್ತಿದೆ, ಅವಳು ಅದರಿಂದ ಇನ್ನೂ ಹೊರಗೆ ಬಂದಿಲ್ಲ ಎಂದು ಯೋಚಿಸುತ್ತಿದ್ದವನನ್ನು ಸ್ವರ್ಣ, ವಿಕ್ರಮ್ ಇವಳಿಗೆ ಏನಾಗಿದೆ, ಎಷ್ಟು ಕೂಗಿದ್ರೂ ಎಚ್ಚರವಾಗ್ತಿಲ್ಲ ಎಂದಳು. ಆಗ ವಿಕ್ರಮ್ ಸಾನ್ವಿ ಬಳಿ ಬಂದು ಅವಳ ಪಲ್ಸ್ ಚೆಕ್ ಮಾಡಿದ. ಅದು ಬೇರಾಗಿತ್ತು, ಹಾರ್ಟ್ ಬೀಟ್ ಕೂಡ ಜೋರಾಗಿತ್ತು. ವಿಕ್ರಮ್ಗೆ ಸ್ವಲ್ಪ ಆತಂಕವಾಯಿತು. ಅವನು, ಅಮ್ಮ ಅವಳಿಗೆ ಚೆನ್ನಾಗಿ ನಿದ್ದೆ ಬಂದಿದೆ, ಕನಸು ಬಿದ್ದಿರಬೇಕು, ಅದಕ್ಕೆ ಹಾಗೆ ಮಾತಾಡ್ತಿದ್ದಾಳೆ, ನೀನೇನು ಗಾಬರಿಯಾಗಬೇಡ, ನೀವಿಬ್ಬರೂ ಹೋಗಿ, ನಾನು ಸ್ವಲ್ಪ ಹೊತ್ತು ಇವಳನ್ನ ನೋಡ್ಕೋತೀನಿ, ಡ್ರಿಪ್ಸ್ ಹಾಕಬೇಕು ಎಂದ. ಅವನ ಮಾತು ಕೇಳಿ ಸಮಾಧಾನದಿಂದ ಸ್ವರ್ಣ, ಸರಿ ಇರು ಬಾಲಕ್ಷ್ಮಿ ಎಂದು ಹೇಳಿ ಇಬ್ಬರೂ ಹೊರಗೆ ಹೋದರು. ವಿಕ್ರಮ್ ಸಾನ್ವಿಯ ಮುಖ ನೋಡಿದ. ಮುಖದಲ್ಲಿ ನೋವು ಕಾಣುತ್ತಿತ್ತು. ಅವಳು ಇನ್ನೂ ಮೆಲುಧ್ವನಿಯಲ್ಲಿ ಕನವರಿಸುತ್ತಿದ್ದಳು. ಬೇಡ, ನೋವಾಗ್ತಿದೆ, ಹೊಡಿಬೇಡ, ನನಗೆ ಅಪ್ಪ ಅಮ್ಮ ಇಲ್ಲ, ಅತ್ತೆ ಮಾವ ನನ್ನ ಪ್ರಾಣ, ನಾನು ಅವ್ರನ್ನ ಬಿಟ್ಟು ಹೋಗಲ್ಲ, ನಾನು ಮದುವೆ ಆಗಲ್ಲ, ಮನೆ ಬಿಟ್ಟು ಕಳಿಸ್ಬೇಡಿ ಅಂತಿದ್ಲು. ಇದನ್ನೆಲ್ಲ ಕೇಳಿ ವಿಕ್ರಮ್ ಮನಸ್ಸಿಗೆ ನೋವಾಗ್ತಿತ್ತು. ಸಾನ್ವಿ ಅರೆ ನಿದ್ರೆಯಲ್ಲಿ ನನಗೆ ಹೊಡಿಬೇಡ, ನೋವಾಗತ್ತೆ, ಹೊಡಿಬೇಡ ಅಂತ ಕನ್ವರಿಸ್ತಿದ್ಲು. ಅದನ್ನು ಕೇಳಿ ವಿಕ್ರಮ್ಗೆ ನೋವಾಯಿತು. ಚಿಕ್ಕಂದಿನಲ್ಲಿ ನಡೆದ ಕೆಲವು ಕಹಿ ಘಟನೆಗಳು ಮಕ್ಕಳ ಮನಸ್ಸಿನಲ್ಲಿ ಭಯದ ರೂಪದಲ್ಲಿ ಹಾಗೆ ಉಳಿದು ಬಿಡುತ್ತವೆ. ಸಾನ್ವಿ ಮನಸ್ಥಿತಿ ಕೂಡ ಹಾಗೇ ಇದೆ. ಅವಳಿಗೆ ಚಿಕ್ಕಂದಿನಲ್ಲಾದ ಘಟನೆಗಳು ಆಗಾಗ ಕನಸಿನ ರೂಪದಲ್ಲಿ ಕಾಡುತ್ತಿದ್ದವು. ಆದರೆ ಇದು ಯಾರಿಗೂ ಗೊತ್ತಿರಲಿಲ್ಲ. ಇದೇ ಮೊದಲ ಸಲ ವಿಕ್ರಮ್ಗೆ ಗೊತ್ತಾಯಿತು. ಅವನು ಬೇಸರದಿಂದ, ಅಪ್ಪ ಅಮ್ಮ ಸಾನ್ವಿಗೆ ಪ್ರೀತಿ ತೋರಿಸ್ತಾರೆ ಅನ್ನೋ ಕಾರಣಕ್ಕೆ ನಾನು ಅವಳನ್ನ ದ್ವೇಷ ಮಾಡಿ ಒಂಟಿಯಾಗಿ ಸಿಕ್ಕಾಗೆಲ್ಲ ಆದಷ್ಟು ಜೋರಾಗೆ ಹೊಡಿತಿದ್ದೆ. ಸಾನ್ವಿ ಧೈರ್ಯವಂತೆ, ಆದರೆ ಚಿಕ್ಕವಳಿದ್ದಾಗ ಆದ ಭಯ ಕೆಲವೊಮ್ಮೆ ಅವಳನ್ನ ಕಾಡಿ ಭಯದಿಂದ ಕನ್ವರಿಸುತ್ತಿದ್ದಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಸಾನ್ವಿ ಗಾಢವಾಗಿ ನಿದ್ದೆ ಮಾಡುತ್ತಿದ್ದಳು. ವಿಕ್ರಮ್ ಡ್ರಿಪ್ಸ್ ಬದಲಿಸಿ ರೂಮ್ನಿಂದ ಹೊರಗೆ ಬಂದ. ವಿಕ್ರಮ್ ಸ್ವರ್ಣ ಬಳಿ ಬಂದು, ಅಮ್ಮ ಊಟ ಕೊಡು ಎಂದ. ಸ್ವರ್ಣ, ಸರಿ ಕೂತ್ಕೋ ಬಡಿಸ್ತೀನಿ ಎಂದಳು. ವಿಕ್ರಮ್ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತ. ಸ್ವರ್ಣ ಊಟ ತಂದು ಬಡಿಸಿದಳು. ವಿಕ್ರಮ್ ಊಟ ಮಾಡುತ್ತಾ, ಅಮ್ಮ ಅಪ್ಪ ಎಲ್ಲಿ ಎಂದ. ಸ್ವರ್ಣ, ಅಪ್ಪ ಸಿಟಿಗೆ ಹೋಗಿದ್ದಾರೆ ಎಂದಳು. ವಿಕ್ರಮ್, ಒಬ್ಬರೇ ಡ್ರೈವ್ ಮಾಡಿಕೊಂಡು ಹೋಗಿದ್ದಾರಾ? ಎಷ್ಟು ಹೇಳಿದ್ರೂ ಕೇಳಲ್ಲ, ಏನಿತ್ತು ಅಷ್ಟು ಅರ್ಜೆಂಟಾಗಿ ಹೋಗುವಂಥದ್ದು? ಅಪ್ಪ ಹೇಳಿದ್ದು ಕೇಳಲ್ಲ ಅಲ್ವಾ ಎಂದ.
ಸ್ವರ್ಣ, ಇವತ್ತು ಡ್ರೈವರ್ನ ಕೆಲಸಕ್ಕೆ ತಗೊಂಡಿದ್ದಾರಂತೆ, ಅವನನ್ನೇ ಕರ್ಕೊಂಡು ಹೋಗಿದ್ದಾರೆ ಎಂದಳು. ವಿಕ್ರಮ್, ಹೌದಾ, ಸರಿ, ಒಳ್ಳೇದಾಯ್ತು. ಅಪ್ಪಂಗೆ ಡ್ರೈವ್ ಮಾಡೋಕೆ
ಆಗಲ್ಲ, ಅದಕ್ಕೆ ಟೆನ್ಷನ್ ಆಯಿತು ಎಂದ. ಸ್ವರ್ಣ, ಸಾನ್ವಿ ಡ್ರೈವ್ ಮಾಡೋದು ಬೇಡ, ಹೊಸ ಡ್ರೈವರ್ನ ತಗೊಳ್ಳಿ ಅಂತ ಹೇಳಿದ್ಯಲ್ಲ, ಆಗ್ಲಿಂದ ಹುಡುಕ್ತಿದ್ರು, ಇವತ್ತು ಕೆಲಸಕ್ಕೆ ಬಂದಿರಬೇಕು. ನಾನು ಅಪ್ಪನ್ನ ಜಾಸ್ತಿ ಏನು ಕೇಳಿಲ್ಲ ಎಂದಳು. ವಿಕ್ರಮ್, ಅಮ್ಮ ಎಸ್ಟೇಟ್ ಕೆಲಸಕ್ಕೆ ಮ್ಯಾನೇಜರ್ನ ತಗೊಳ್ಳಿ ಅಂತ ಹೇಳಿದ್ದೆ, ಅದರ ಬಗ್ಗೆ ಗೊತ್ತಾ ಎಂದ. ಸ್ವರ್ಣ, ಇಲ್ಲ, ಅಪ್ಪ ಅದರ ಬಗ್ಗೆ ಏನೂ ಹೇಳಿಲ್ಲ, ಇವತ್ತು ಕೇಳ್ತೀನಿ ಬಿಡು ಎಂದಳು. ವಿಕ್ರಮ್ ಊಟ ಮುಗಿಸಿ ತನ್ನ ರೂಮ್ಗೆ ಹೋದ. ಪಂಕಜ್ ಪ್ರೀತಮ್ಗೆ ಕಾಲ್ ಮಾಡಿ ಸಂಜೆ ಕೆಫೆನಲ್ಲಿ ಮೀಟ್ ಮಾಡೋಣ ಎಂದ. ಪ್ರೀತಮ್, ಏನೋ ಏನಾದರೂ ಪ್ರಾಬ್ಲಮ್ಮಾ ಎಂದ. ಪಂಕಜ್, ಸಂಜೆ ಹೇಳ್ತೀನಿ, ಬೇಗ ಕೆಲಸ ಮುಗಿಸಿ ಬರ್ತೀನಿ ಎಂದ. ಪ್ರೀತಮ್, ಸರಿ ಬರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಪಂಕಜ್ ಕೆಲಸ ಮುಗಿಸಿ ರಾಹುಲ್ನನ್ನು ಕರೆದುಕೊಂಡು ಕೆಫೆಗೆ ಬಂದ. ಅವರು ಬರುವ ಮೊದಲೇ ಪ್ರೀತಮ್ ಬಂದು ಕೆಫೆನಲ್ಲಿ ಕುಳಿತಿದ್ದ. ಪಂಕಜ್, ರಾಹುಲ್, ಪ್ರೀತಮ್ ಕುಳಿತಿದ್ದ ಟೇಬಲ್ ಬಳಿ ಬಂದು ಕುಳಿತರು. ಪಂಕಜ್ ವಿಕ್ರಮ್ ಕಾಲ್ ಮಾಡಿದ್ದು, ನಿಶಾ ಮತ್ತು ಅವಳ ತಂದೆ ಅವನ ಜೊತೆ ಮಾತಾಡಿದ್ದನ್ನು ಹೇಳಿ ವಿಕ್ರಮ್ ತುಂಬ ಬೇಜಾರಾಗಿದ್ದಾನೆ. ಅವನನ್ನು ನೆನೆಸ್ಕೊಂಡ್ರೆ ನೋವಾಗ್ತಿದೆ. ನಿಶಾ ಮತ್ತೆ ಅವರ ಮನೆಯವರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗ್ತಿಲ್ಲ. ನಿಶಾ ತಂದೆ ವಿಕ್ರಮ್ನ ತುಂಬ ಇಷ್ಟಪಟ್ಟು ಇಂಥ ಅಳಿಯ ಸಿಗೋಕೆ ಪುಣ್ಯ ಮಾಡಿದ್ದೀನಿ ಅನ್ನೋ ಲೆವೆಲ್ಗೆ ಬಿಲ್ಡಪ್ ಕೊಟ್ಟವರು ಈಗ ಅವನನ್ನೇ ಇಡಿಯೇಟ್ ಅಂತ ಬೈತಾರೆ ಅಂದರೆ ನನಗೆ ಅನ್ನಿಸ್ತಿರೋದು ಇವರೆಲ್ಲ ಏನೋ ತೀರ್ಮಾನ ಮಾಡಿಕೊಂಡೇ ವಿಕ್ರಮ್ನ ಜೊತೆ ಹೀಗೆಲ್ಲ ನಡ್ಕೋತಿದ್ದಾರೆ. ನಿಶಾ ವಿಕ್ರಮ್ನ ದೂರ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಹೀಗೆಲ್ಲ ಮಾತಾಡ್ತಿದ್ದಾರೆ. ಅಂದರೆ ಸಂಬಂಧ ಮುರಿದೋಗ್ಲಿ ಅನ್ನೋ ಉದ್ದೇಶ ಇರಬಹುದಾ? ಹೇಗಾದರೂ ಮಾಡಿ ಇದನ್ನ ತಿಳ್ಕೋಬೇಕು. ಹೇಗೆ ಅಂತ ಗೊತ್ತಾಗದೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಇಲ್ಲಿಗೆ ಬರೋಕೆ ಹೇಳ್ದೆ ಎಂದ. ಮುಂದೇನು? ಹಾಗಿದ್ರೆ ಪಂಕಜ್ಗೆ ನಿಶಾ ಮತ್ತೆ ಅವರ ಮನೆಯವರ ಪ್ಲಾನ್ ಗೊತ್ತಾಗಿದ್ಯಾ? ಅದನ್ನ ಹೇಗೆ ತಿಳ್ಕೊತಾನೆ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಹಾಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.